ಚೌಡೇಶ್ವರಿ ಪ್ರಚೋದಯಾತ್. ಸಾಧ್ಯಂ ಚ ವರ್ತಿ ಸಂಯುಕ್ತಂ ಮುನಿನಾಯೋಜಿತಂ ಮಯಾ ಗ್ರಹಾಣಮಂಗಲಂ ದೀಪಂ ತ್ರೈಲೋಕ್ಯತಿಮಿರಾಪಹ. ಧೂಪಮಾಗ್ರಾಪಯಾಮಿ, ಪ್ರತ್ಯಕ್ಷದೀಪಂ ದರ್ಶಯಾಮಿ.
ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಿಮಗೆ ಪರಿಚಯ ಮಾಡೋ ಸಂದರ್ಭ. ಇವರು ಒಂದು ಶಿಕ್ಷಕರಾಗಿ ತಮ್ಮ ಜೀವನ ನಡೆಸ್ತಾ ಜೊತೆಗೆ ಹವ್ಯಾಸಿಯಾಗಿ ಒಂದು ರಂಗಭೂಮಿಯನ್ನಲ್ಲೂ ತಮ್ಮನ್ನು ತೊಡಸ್ಕೊಂಡಂಥವ್ರು ಬಾಲಕೃಷ್ಣ ವೆಂಕಟರಮಣ ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ. ಅಂಕೋಲ ಇವರು ನಮ್ಮ ಜೊತೆಗಿದ್ದಾರೆ. ಇವರಿಗೆ ಹೇಗೆ ಒಂದು ಶಿಕ್ಷಕರ ಜೊತೆಗೆ ಹೇಗೆ ಇವರು ಹವ್ಯಾಸಿನ ಕಲಾವಿದರಾಗಿ ತಮ್ಮನ್ನು ತೊಡಸ್ಕೊಂಡೋದ್ರನ್ನ ಅವ್ರ ಕಿರುಪರಿಚಯ ಮೂಲಕ ನಾವು ತಿಳಿಸ್ಕೊಳ್ಳೋಣ. ಮೊದಲಾಗಿ Malenadu Media YouTube ಚಾನಲ್ಗೆ ನಿಮಗೆ ಸ್ವಾ ಸ್ವಾಗತ.
ನಮಸ್ಕಾರ.
ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೇಕು.
ನಾನು ಪ್ರಥಮ ಬಾರಿ ನಮ್ಮ ತಂದೆ ವೆಂಕಟರಮಣ ಬಾಳ ನಾಯಕ್ ಇವರ ಪ್ರಥಮ ಪುತ್ರನಾಗಿ ಅಡ್ಲೂರು ಗ್ರಾಮದಲ್ಲಿ ಜನಿಸಿದೆ. ನಮ್ಮ ತಾಯಿ ದೇವಮ್ಮ ವೆಂಕಟರಮಣ ನಾಯಕ್. ಕಡೆಗೆ ನಮಗೆ ನಾಲ್ಕು ಹುಡುಗಿಯರು, ನಾವು ಇಬ್ಬರು ಅಣ್ಣ ತಮ್ಮ. ಅದರಲ್ಲಿ ನಾವು ನಾನು ಪ್ರಥಮ ಹುಡುಗ. ನಾನು ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನು ಕಲಿತು ನನ್ನ ಏಳನೇ ತರಗತಿಯಲ್ಲಿ ನನಗೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಮೇಲೆ ನಾನು ಹೊಲ ಮಾಡಬೇಕಂತ ಹವ್ಯಾಸದಲ್ಲಿದ್ದೆ. ಅದು ಬೇಡ ಅಂದ್ಕೊಂಡು ಆಕ್ಸಿಡೆಂಟ್ ಆದಮೇಲೆ ಕಾಲು ಒಂದು ಸ್ವಲ್ಪ ಕಳ್ಕೊಂಡ ಮೇಲೆ ನಾನು ಛಲ ತೊಟ್ಟು ಶಿಕ್ಷಕನಾಗಬೇಕಂದ್ಕೊಂಡು ಏಳನೇ ಪಾಸಾಗಿ ಹೈಸ್ಕೂಲ್ ಮಾಡಿದೆ. ಕಡೆಗಾಗಿ ಟಿ ಸಿ ಎಚ್ ಮಾಡಿ, ಅಂಕೋಲದಲ್ಲಿ ಟಿ ಸಿ ಎಚ್ ಮಾಡಿ ನಾನು ತಮ್ಮ ಇದರಲ್ಲಾಗಿ ಜಾಬ್ ಶಿಕ್ಷಕ ವೃತ್ತಿ ಸೇರಿದೆ. ಶಿಕ್ಷಕ ವೃತ್ತಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನನಗೆ ಜಾಬ್ ಸಿಕ್ತು. ಜಾಬ್ ಸಿಕ್ಕಿದ ನಂತರ ನಾನು ತೊಂಬತ್ತು ನನಗೆ ಸಣ್ಣಿರೋ ಒಂದು ಒಂದು ಅಭಿ ಅಭಿರುಚಿ ಇತ್ತು, ನಾಟಕದಲ್ಲಿ ಪಾತ್ರ ಮಾಡಬೇಕು, ಒಂದು ಸಂಘ ಸಂಸ್ಥೆಗಳನ್ನ ಕಟ್ಟಬೇಕು, ನಮ್ಮ ಊರಲ್ಲಿ ಒಂದು ನಾಟಕವನ್ನು ಮಂಡಳಿಯನ್ನು ಮಾಡಿಸ್ಬೇಕಂತ ನನಗೆ ಯಾವಾಗೊಂದು ಆಸೆ ಇತ್ತು.
ಹಾಂ
ಆದರೆ ನನಗೆ ಅವಾಗ ಸಣ್ಣಿರೋ ಪಾತ್ರ ಕೊಡ್ತಾ ಇಲ್ಲ ಆಗಿದ್ರು.
ಹಾಂ
ಆಗ ನಮಗೆ ಬಿ ಡಿ ನಾಯ್ಕ್ ಅಂತ ಸರ್ ಇದ್ದರು, ಡೈರೆಕ್ಟ್ರು, ಅವರು ನಾಟಕ.
ಹಾಂ
ಆಗ ನಾನು ಚಿನ್ನದ ಗೊಂಬೆಲೆ ಸಿದ್ದರಾಮನ ಪಾತ್ರ ಮಾಡಿ ಐದು ಸಾವಿರ ರೂಪಾಯಿ ಕೊಟ್ಟೆ. ಆವಾಗ ಸಿದ್ದರಾಮನ ಪಾತ್ರ ಮಾಡಿದೆ.
ಹಾಂ ಹಾಂ
ಆಗದು ನಾನು ಮಂಗೇಶ್ ಶೆಟ್ಟರು ನನ್ನ ಗುರುಗಳು, ಅವರಿಂದ ನಾನು ಆ ಪಾತ್ರವನ್ನು ಸಕ್ಸಸ್ ಮಾಡಿದೆ. ಸಕ್ಸಸ್ ಮಾಡಿದ ನಂತರ ನನಗನ್ನಿಸ್ತು, ನಮ್ಮ ಅಡ್ಲೂರು ಗ್ರಾಮದಲ್ಲಿ ನಾನು ಯಾಕೆ ಒಂದು ಮಂಡಳಿಯನ್ನು ಮಾಡುವುದು, ಶ್ರೀ ನಾಗದೇವತಾ ನಾಟ್ಯ ಸಂಘ ಅಡ್ಲೂರು ಅಂತ ಒಂದು ನಾನು ಸಂಘ ಸ್ವಂತ ಓಪನ್ ಮಾಡಿದೆ.
ಹ್ಞೂ ಓ, ನಿಮ್ಮದೇ ಸ್ವಂತ ಇದರಲ್ಲೇ ಕಟ್ತೀರ? ಓಕೆ, ಹಾಂ ಹಾಂ.
ಅಲ್ಲಿ ನಾನು ಮಾ ನಾನು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಾಟಕ ಮಂಡಳಿ ಕಟ್ಟಿದೆ.
ಯಾವ ವರ್ಷ ವರ್ಷದಲ್ಲಿ ಅದನ್ನ ತಯಾರು ಮಾಡಿ? ತೊಂಬತ್ತು ಅವಾಗೆ ಒಂದು ನಾಟಕ ಕಂಪನಿ ಕಟ್ತೀರಾ? ಓಕೆ. ಹಾಂ.
ಆವಾಗ ನಾನು ನಮ್ಮದು ನಾಗದೇವತಾ ನಾಟ್ಯ ಮಂಡಳಿ ಕಂಚ ಅದು ನಾಗದೇವತಾ ನಾಟ್ಯ ಮಂಡಳಿ ಕಂಚನ ಬಾಗಲ್ ಅಂತ ಹೆಸರು ಹುಟ್ಟೆ.
ಹ್ಞೂ ಹ್ಞೂ ಹ್ಞೂ
ಆಗ ಅಲ್ಲಿ ನಾವು ಮಾಡಿ ನಾವು ನಾಟಕ ಶುರು ಮಾಡೋದು, ಅತಿಥಿ ಕಲಾವಿದರಂತಂದು ಅಥವಾ ನಾನು ಪಾತ್ರ ಮಾಡಿದೆ.
ಹ್ಞೂ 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 ಹ್ಞೂ
ನನ್ನ ಪ್ರಥಮ ಎರಡನೇ ಫಸ್ಟ್ ನಾಟಕ ನಾವು ಇದು ಮಾಡಿದ್ವು ಸೇಡಿನ ದುರಂತ, ಆಮೇಲೆ ನರನಾಗರು, ಮತ್ತು ಚಿನ್ನದ ಗೊಂಬೆ, ಕಡೆ ಇನ್ನೊಂದು ನಮ್ಮದು ಪ್ರೇಮ ಪಂಜರ, ಮತ್ತು ಹುಚ್ಚ ಕಲೆಗಾರ ಅಂದ್ರೆ ಕೊಲೆಗಾರನಲ್ಲ.
ಹ್ಞೂ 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 ಹ್ಞೂ
ಸತತವಾಗಿ ಇಪ್ಪತ್ತೊಂಬತ್ತು ನಾಟಕಗಳಲ್ಲಿ ಅದೇ ಸ್ಟೇಜಲ್ಲಿ ಮಾಡಿದೆ.
ಹ್ಞೂ ಓಕೆ, ಸರಿ ಸರಿ.
ನವಗದ್ದೆಯಲ್ಲಿ ಕಂಚನ ನಾಗದೇವತಾ ನಾಟ್ಯ ಮಂಡಳಿ ಅಡ್ಲೂರು ಅಂತ ಅಲ್ಲಿ ಮಾಡಿ ಇಪ್ಪತ್ತೊಂಬತ್ತು ವರ್ಷಗಳ ನಂತರ ನನಗೆ ಅಲ್ಲಿ ಊರೆಲ್ಲ ನಾವು ನೌಕರಿ ಇದಾಯ್ತಲ್ಲ, ಅದ ನಂತರ ನಾನು ಅಂಕೋಲ ತಾಲೂಕಿಗೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮ್ಮ ಮಂಡಳಿ ಊರು ನಮ್ಮ ಸ್ವಲ್ಪ ಅಂದರೆ ನಮ್ಮ ತಂದೆ ತಂದೆ ತಾಯಿರು ಇದ್ದರು, ಮತ್ತು ನಮ್ಮ ಆಕ್ಸಿಡೆಂಟಲ್ಲಿ ನಮ್ಮ ತಂದೆ, ಅದು ಮತ್ತೊಂದು ತಂಗಿ ತಂಗಿ ಮಕ್ಕಳಿಬ್ಬರು, ಹಾಗೆ ನಮ್ಮ ಅಜ್ಜಿ, ನಾಲ್ಕು ಜನ ಸ್ಪಾಟ್ ಔಟ್ ಆದರು.
ಹ್ಞೂ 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 ಓ
ಅದೇ ನಂಗೆ ಬೇಡ, ಊರೇ ಬೇಡ, ಮನೆ ಬೇಡ ಅಂತ ಬಿಟ್ಕೊಂಡು ನಾನು ಅಂಕೋಲಕ್ಕೆ ಬಂದೆ. ಅಂಕೋಲಕ್ಕೆ ಬರ್ಬೋದು ನಮ್ಮ ತಮ್ಮ ನಮ್ಮ ಇಲ್ಲಿ ಸಿರ್ಸಿಲ್ ನಾನು ಜಾಬ್ ಮಾಡೋಕೆ ತಮ್ಮ ಜಾಬ್ ಮಾಡ್ತಾ ಇದ್ದ, ಅವನು ಆಕ್ಸಿಡೆಂಟ್ ತೀರ್ಕೊಂಡ ತರಂಗ ಹೋಟ್ಲ್ ಹತ್ರ.
ಅಯ್ಯೋ, ಒಂಥರ ಟ್ರಾಜಿಡಿ ಲೈಫ್ ಸ್ಟಾರ್ಟ್ ಆಗುತ್ತೆ ನಿಮ್ಮದು.
ಅದೇ ಊರೇ ಬೇಡ, ಅಡ್ಲೂರು ಬೇಡ ಅಂತ, ಹಾಂ ಊರೇ ಬೇಡ, ಆ ಊರಲ್ಲಿ ಏನೋ ಒಂದು ಸಾವುಗಳೇ ಹೆಚ್ಚಾಗ್ತಾ ಇದೆ, ಬೇಡ, ಇನ್ನು ಮುಂದೆ ನಾವು ಬೇರೆ ಕಡೆಗೆ ಹೋಗ್ಬಿಡುವ ಅಂದ್ಕೊಂಡು ಮನೆಯೆಲ್ಲ ಲಾಕ್ ಮಾಡಿಕೊಂಡು ನಾನು ಅಂಕೋಲ ಬಂದು ನಾನು ಅಂಬರ್ಕೊಳ್ಳ ಸ್ಕೂಲಲ್ಲಿ ಶಿಕ್ಷಕನಾಗಿದ್ದೆ.
ಹ್ಞೂ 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 ಹ್ಞೂ
ಆವಾಗ ನಾನು ಅಂಬರ್ಕೊಳ್ಳ ರೂಮ್ ಮಾಡಿದೆ. ರೂಮ್ ಮಾಡಿ ಸತತವಾಗಿ ಒಂದು ಐದು ಆರು ಎಂಟು ವರ್ಷ ರೂಮ್ನಲ್ಲಿ ಉಳಿದೆ. ಆಮೇಲೆ ನಮ್ಮದು ತಾ ಇದು ಮನೆ ಇದೆ, ನಮ್ಮ ಹೆಂಡತಿ ಮನೆ, ಅವರ್ಸ ಗ್ರಾಮದಲ್ಲಿ ಹೋಗಿ ಅಲ್ಲಿ ಒಂದು ಜಾಗ ತಗೊಂಡು ಮನೆಯನ್ನು ಕಟ್ಟಿ ಅಲ್ಲಿ ಗೃಹ ಪ್ರವೇಶ ಎಲ್ಲ ಮಾಡಿ ಅಲ್ಲಿ ನಾನು ವಸತಿ ಆಯಿತು. ಇಲ್ಲಿಗೆ ನಾನು ಇಪ್ಪತ್ತು ವರ್ಷ ಆಯಿತು
ಹ್ಞೂ ಹ್ಞೂ ಅಂಕೋಲದಲ್ಲಿ.
ಅಲ್ಲಿ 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 ಬಂದ ಮೇಲೆ ಮತ್ತೆ ಅವರ್ಸದಲ್ಲಿ ನಾನು ಮತ್ತೆ ನಾಟಕ ನಮ್ಮ ನಮ್ಮದು ನಾಗದೇವತಾ ನಾಟ್ಯ ಮಂಡಳಿ, ನಾಗದೇವತಾ ನಾಟ್ಯ ಮಂಡಳಿ ನಾಡೋರ್ಕೆರೆ ಅವರ್ಸ ಅಂತ ಒಂದು ಸಂಘವನ್ನು ಕಟ್ಟಿದೆ.
ಹ್ಞೂ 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 ಹ್ಞೂ
ಅಲ್ಲಿ ಸತತವಾಗಿದ್ದು ಐದನೇ ಪ್ರಯೋಗ, ಹದಿಮೂರು ವರ್ಷ ಆಯಿತು ನಮ್ಮದು ನಾಗಚೌಡಿ ಶಿವ ಚಾಪ್ಸಿ.
ಓ, ಈಗೂ ನಡೆಸ್ಕೊಂಡು ಹೋಗ್ತಿದ್ದೀರಾ?
ಹಾಂ ಹೌದೌದು, ಅಲ್ಲಿ ನಮ್ಮ ದೇವರು ಇತ್ತು ಮನೆ ಕಟ್ಟಬೇಕಾದ್ರೆ ಅಲ್ಲಿ ನಾಗಚೌಡಿ ಅದು ಎರಡನ್ನು ಗುಡಿಯನ್ನು ಕಟ್ಟಿಕೊಂಡು ಅದೊಂದು ಹದಿಮೂರನೇ ವರ್ಷ ಈಗ ನಾನು ಆಚರಿಸ್ತೇ ಬರೋದು.
ಹ್ಞೂ ಹ್ಞೂ ಓಕೆ.
ಹದಿಮೂರು ವರ್ಷಗಳಿಂದ ಅದನ್ನು ನಾ ಜಾತ್ರೆ ಆಚರಿಸ್ತೇವೆ, ಯಕ್ಷಗಾನ ಮಾಡಿದ್ದೇನೆ, ನಾಟಕ ಮಾಡಿದ್ದೇನೆ.
ಸೊ ಯಕ್ಷಗಾನ ನಿಮ್ಮ ಮಂಡಳಿ ನಡೀತಾ ಇದೆ, ಹೌದಾ?
ಹೌದು ಹೌದು, ನಾಟಕ ಮಾಡಿಸಿದ್ದೆ. ನಾಟಕದ ಐದನೇ ವರ್ಷ ವಿಧಿ ಅತೀತ ಕಲಾವಿದೆ ಕರ್ನಾಟಕದಿಂದ, ಉತ್ತರ ಕರ್ನಾಟಕದವರು ಮತ್ತು ಎಲ್ಲ ತಾಲೂಕುಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಆವೃತವಾದದ್ದು.
ಹ್ಞೂ ಹ್ಞೂ
ನಮ್ಮ ಸಂಘ ಅಲ್ಲ, ಎಲ್ಲ ಕಲಾವಿದರ ನಿಮಿತ್ತವಾಗಿ ಮಾಡಿದಂಥ ನಾಟಕ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಪ್ರತಿ ವರ್ಷ ನಾಟಕ ನಮ್ಮದು ಸೂಪರ್ ಆಗ್ತದೆ ಅಲ್ಲಿ.
ಓಕೆ.
ಪ್ರತಿ ವರ್ಷ ಮಾಡ್ತಾ ಬಂದದ್ದು ನಾಟಕ ನಮ್ಮದು.
ಹ್ಞೂ ಹ್ಞೂ
ಅಂದರೆ ಅದನ್ನು ಬೆಳೆಸ್ಕೊಂಡು ಹವ್ಯಾಸ ನಾನು ಪಾತ್ರ ಮಾಡಿದೆ. ನಾನು ಸಾವಿರದ ತೊಂಬತ್ತೆಂಟು ಪಾತ್ರಗಳು ಮಾಡಿದ್ದೇನೆ ಇಲ್ಲಿಯವರೆಗೆ.
ಹ್ಞೂ ಹ್ಞೂ ಹ್ಞೂ
ವಿಲನ್ನು ಒಂದು ಹತ್ತು ಪಾತ್ರ ವಿಲನ್ ಮಾಡಿದ್ದೆ.
ಹ್ಞೂ ಹ್ಞೂ
ನೀ ಕೊಟ್ಟ ಹಾಲು ಬಹಳ ಚೆನ್ನಾಗಿದೆ.
ಕುಡೀರಿ.
ನನ್ನ ಕಣ್ಣಾಕೆ ಮಂಜಾಗ್ತದೆ.
ಯಾಕೆ ಯಾಕೆ ಏನಾಯ್ತು?
ಕಣ್ಣ್ಯಾಕೆ ಮಂಜಾಗ್ತಾ ಇದೆ ನನಗೆ? ಅಯ್ಯೋ, ಕಣ್ಣು ಯಾಕೆ ಮಂಜಾಗ್ತಾ ಇದೆ ಭಾರತಿ? ಯಾಕೆ ನನಗೆ ಕಣ್ಣು ಮಂಜಾಗಿದೆ ಭಾರತಿ? ಯಾಕೆ ಭಾರತಿ, ಏನಾಯ್ತು ನನಗೆ? ನೀ ಏನ್ ಮಾಡಿದೆ ಭಾರತಿ?
ನಾನೇನು ಮಾಡಿಲ್ಲ, ತುಂಬಾ ಸುಸ್ತಾಗಿದೆಯಲ್ಲ, ನಿಮ್ಗೆ ಬೀಳೋ ತರ ಅನಿಸ್ತಾ ಇರ್ಬೋದು.
ಇಲ್ಲ ಭಾರತಿ, ಇಲ್ಲ ಭಾರತಿ, ನನ್ನ ಕಣ್ಣು ಮಂಜಾಗ್ತಾ ಇದೆ, ಏನು ಕಾಣ್ತಾ ಇಲ್ಲ ಭಾರತಿ, ಏನು ಕಾಣ್ತಾ ಇಲ್ಲ, ಏನು ಕಾಣ್ತಾ ಇಲ್ಲ ಭಾರತಿ.
ಇಲ್ಲ ಇಲ್ಲ, ಬೆಳಗಿಂದ ತುಂಬಾ ಸ್ಟ್ರೈನ್ ಆಗಿದ್ದೀರಾ ನೀವು, ಅದಕ್ಕೋಸ್ಕರ ಹಂಗಾಗಿದೆ. ಸ್ವಲ್ಪ ರೆಸ್ಟ್ ಮಾಡಿ ಮನೆಗೆ. ಅಬ್ಬಾ, ಏನು ಕಾಣ್ತಾ ಇಲ್ಲ, ಕಾಣ್ತಾ ಅನ್ಕೊಂಡೆ ಬಿದ್ಕೊಂಡ್ಬಿಟ್ಟ ಪಾಪಿ.
ಕಣ್ಣು ಕಣ್ಣು ಕಾಣ್ತಾ ಇಲ್ಲ ಭಾರತಿ, ಭಾರತಿ ಕಣ್ಣು ಕಾಣ್ತಾ ಇಲ್ಲ. ಓ, ಏನು ಮಾಡ್ದೆ ಭಾರತಿ, ಏನು ಮಾಡ್ದೆ ಭಾರತಿ?
ನಾನೇನು ಮಾಡಿಲ್ಲ ರೀ, ನಾನೇನು.
ಭಾರತಿ, ಭಾರತಿ, ನನಗ್ ಮೋಸ ಮಾಡಿದೆ ಭಾರತಿ, ಭಾರತಿ, ಭಾರತಿ.
ಭಾರತಿ, ಆದಷ್ಟು ಬೇಗ ಇವನನ್ನ ಬೀದಿಗೆ ತಳ್ಳಿ ನನ್ನ ಮನೆಗೆ ಬಂದ್ಬಿಡು. ಬರ್ತೀನಿ.
ಆಯ್ತು, ನೀವು ಹೋಗ, ನಾ ಸಿಕ್ಕಾಕೊಂಡೆ, ನೀವು ಹೋಗ್ ಬನ್ನಿ.
ಸೇಡಿ ಇದು ಸೇಡಿನ ದುರಂತಲ್ಲಿ ಶಶಾಂಕ, ನರನಾಗರ ನಾಗರಾಜ, ಮತ್ತೆ ಸುಮಾರು ಹಲವಾರು ಹತ್ತು ವಿಲನ್ ಪಾತ್ರಗಳನ್ನು ಮಾಡಿ ಆಮೇಲೆ ಕಥಾನಾಯಕಕ್ಕೆ ಬಂದೆ. ಕಥಾನಾಯಕನ ಸಾವಿರದ ಒಂದು ಎಂಬತ್ತೊಂಬತ್ತು, ಈಗ ನಾನು ತೊಂಬತ್ತೆಂಟನೇ ಪಾತ್ರ ಮಾಡ್ತಾ ಇರೋದು.
ಓ ಓಕೆ, ಹಾಂ ಹಾಂ
ಈಗ ಸದ್ಯ ಹೋಸಲ ಮಾಡಿದ್ದೆ. ನಮ್ಮದು ಹೋಸಲ ಇದರಿಂದ ಇದು ಕುಡುಕ ಕಟ್ಟಿದ ತಾಳಿ, ಹತ್ತೂರು ಹತ್ತೂರು ಒಡೆಯ, ಮತ್ತು ಅಣ್ಣನ ಪ್ರೀತಿಗೆ ತಂಗಿಯ ಪ್ರಾಣಬಲಿ, ಸುನೀತ್ ಇದು ಕೆಟ್ಟ ಮೇಲೆ ಬುದ್ಧಿ ಬಂತು, ಪಾಪದ ಪಿಂಡ ಹೊತ್ತ ಪತಿವ್ರತೆ, ಹೀಗೆ ಸತತವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಈ ಸಲ ಮಾಡಿದ್ದೇವೆ. ಜಾತ್ರೆಯನ್ನು ಅನ್ನದಾನ ಸಂತೃಪ್ತಿ, ಮತ್ತು ಎಲ್ಲ ಸ ಮತ್ತು ವಯಸ್ಸಾದ ಅಥವಾ ಇವರಿಗೆ ಸನ್ಮಾನ ಕಾರ್ಯಕ್ರಮಗಳು, ಮತ್ತು ಎಲ್ಲ ಒಂದು ನಾವೊಂದು ಇದು ಒಕ್ಕೂಟ ಇದೆ ನಮ್ಮ ಸಂಘವನ್ನು ಮಾಡ್ಕೊಂಡಿದ್ದೇನೆ.
ಓಕೆ.
ನಾಗದೇವತಾ ನಾಟ್ಯಮಳ್ಳಿ ನಾಡವರಕೇರಿ ಅವರ್ಸ ಅಂದ್ಕಡೆ ಅದನ್ನು ದೇವ್ರ ಪೂಜೆ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇನೆ, ಸತ್ಯಗಂತ ಭಕ್ತಿ.
ಹ್ಞೂ ಹ್ಞೂ
ಹೀಗಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನು ನಡೆಸ್ತಾ ಅದ್ರ ಬಗ್ಗೆ ಶಿಕ್ಷಕ ವೃತ್ತಿ ಶಿಕ್ಷಕ ವೃತ್ತಿ ಮಾಡಿದೆ. ಈಗ ನಾನು ನೀವು ಈಗ ಹೋದ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಜೂನ್ದಲ್ಲಿ ರಿಟೈರ್ಡ್ ಆದೆ. ಈಗ ಈಗ ನನಗೆ ಅರವತ್ತೊಂದನೇ ವರ್ಷ.
ಓಕೆ, ಹಾಂ. ಈಗ ರಿಟೈರ್ಡ್ ಆಗಿ ಜೀವನ ಮಾಡ್ತಿದ್ದೀರಾ?
ಹಾಂ, ರಿಟೈರ್ಡ್ ಆಗಿ ಈಗ ನಾನು ಅರವತ್ತೊಂದನೇ ವರ್ಷ.
ಓಕೆ.
ಈಗ ನಾನು ಹೇಗೋ ಅದನ್ನು ಕಲಾ ಕಲಾವೃತ್ತಿಯನ್ನು ಮಾಡಬೇಕು, ನಮ್ಮದೊಂದು ಮುಂದೆ ಸಂಘ ಮಾತು ಮಾಡಬೇಕು ಅಂತ ಹೇಳ್ಕೊಂಡು ಹಾಗೆ ನಾನು ಮತ್ತೆ ಇದನ್ನು ಮಾಡಿದೆ. ಈಗ ನಮ್ಮದು ನಾನು ನಮ್ಮ ಮೊಗಲಾಳಿ ನಾಗರಾಜರು, ನಮ್ಮದು ಕರ್ನಾಟಕ ಕವಿಗಳ ಸಂಘ, ಅದನ್ನು ನನಗೆ ಅವರು ಪರಿಚಯ ಮಾಡಿದ್ರು. ಬರಬೇಕು ಗದಗಿಲಿ ಅಥವಾ ಬಾಗಲಕೋಟೆ ಇತ್ತು, ಬರಬೇಕು ಸರ್ ಅಂತ ಹೇಳಿದಾಗ ನಂಗೆ ಆಮಂತ್ರಣ ಮಾಡಿದ್ರು, ವೇದಿಕೆ ಕರೆದ್ರು. ಹಾಗಾಗಿ ನಾನು ಅಲ್ಲಿ ಹೋಗಿ ಅಲ್ಲಿ ಪರಿಚಯ ಇತ್ತು. ಅವ್ರ ಪರಿಚಯ, ಮೊಗಲಾಳಿ ನಾಗರಾಜ್ ಅವರ ಪರಿಚಯ ಮುಖಾಂತರ ನನಗೆ ಅಲ್ಲಿ ನಾ ಸ್ಥಾನವನ್ನು ಅಲ್ಲಿ ನನಗೆ ಅಲ್ಲಿ ಸನ್ಮಾನ ಮಾಡೋ ಕಾರ್ಯಕ್ರಮ ಮಾಡಿಕೊಟ್ರು. ಆಗ ನಾ ಇಲ್ಲಿ ಬಂದು ಅಂಕೋಲ ತಾಲೂಕಿನ ಉತ್ತರ ನಮ್ಮ ಉತ್ತರ ಕನ್ನಡದಲ್ಲಿ ಕವಿಗಳ ಸಂಘವನ್ನು ಒಟ್ಟುಗೂಡಿಸ್ತು ಎಲ್ಲ.
ಈಗ ನೀವು ಒಂದು ಕೆ ನಾಟಕ ರಂಗದಲ್ಲಿ ಹಲವಾರು ವರ್ಷಗಳ ಇದರ ಜೊತೆಗಿದ್ದೀರಾ, ಮತ್ತೆಲ್ಲ ಏನೆಲ್ಲ ಹವ್ಯಾಸಗಳು ನಿಮ್ಮಲ್ಲಿ ಇದೆ ಅಂತ ಹೇಳ್ಬೋದಾ?
ಹವ್ಯಾಸಗಳು ಸರ್, ನಾನು ಯುವಕ ಮಂಡಳ ಮಾಡಿಸಿದ್ದೇನೆ ನಾವು ಅಡ್ಲೂರಲ್ಲಿ, ಮತ್ತು ಮತ್ತು ಇದ್ರ ಮಾಡಿಸಿದ್ದೇನೆ ಅಯ್ಯಪ್ಪ ಸನ್ನಿಧಾನ ಸನ್ನಿಧಾನ ಮಾಲೆ ಏಳು ವರ್ಷ ಮಾಲೆ ಹಾಕಿದ್ದೆ, ಅಲ್ಲಿ ನಮ್ಮ ಅಕ್ಸುಲಿ ಅನ್ನದಾನ ಮಾಡಿಕೊಟ್ಟು ಬಂದಿದ್ದೇನೆ.
ಹ್ಞೂ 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 ಹ್ಞೂ
ಮತ್ತು ಸಂಘ ಸಂಸ್ಥೆಗಳಲ್ಲಿ ಎಲ್ಲ ನಾನು ಹೋರಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಮತ್ತು ಅದ್ರ ಬಗ್ಗೆ ನಮ್ಮ ಯಾವುದೇ ಒಂದು ಕಾರ್ಯಕ್ರಮದಲ್ಲೂ ನಾನು ಭಾಗವಹಿಸೋದು ಮೇನ್ ಅಂದರೆ ನಾನು ಮುಖಾಂತರವಾಗಿ ಎಲ್ಲ ನಮ್ಮ ಊರಲ್ಲೇ ನಾನು ಮಾಡಿಸ್ಕೊಟ್ಟು ಬಂದಿದ್ದೇನೆ ನಮ್ಮ ಊರಲ್ಲಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಇಲ್ಲ ಅವರು ಸಹ ಬಂದ ಮೇಲೂ ಹಾಗೆ ಟೀಚರಾಗಿ ನಾನು ಕೆಲಸ ಮಾಡ್ತಿದ್ದೆ.
ಹಾಂ
ಅದರ ಜೊತೆಗೆ ನಮ್ಮ ಟೀಚರ್ಗಳಿಗೆ ಏನು ಹೆಲ್ಪ್ ಆಗಬೇಕು ಅಂತ ಬಿ ಓರ್ ನಾನು ಆಫೀಸ್ನ ಹಿಡಿದು ಅದನ್ನು ನಾನು ಕೆಲಸ ಮಾಡ್ತಿದ್ದೆ.
ಹಾಂ
ನಾನು ಟೀಚರ್ಗಳಿಗೆ ಸಹಾಯ ಮಾಡ್ತಿದ್ದೆ, ಆಫೀಸರ್ಗೆ ಹೆಚ್ಚು ನಾನು ಸಹಾಯ ಮಾಡೋದಿಲ್ಲ ಆಗಿದ್ದೆ.
ಹಾಂ.
ಈಗೇನಿಲ್ಲ ಸರ್, ಈಗ ನಾನು ಈಗ ರಿಟೈರ್ಡ್ ಆಗಿದ್ನಲ್ಲ, ಈಗ ನಿವೃತ್ತಿ, ನನಗೇನು ಒಂದು ಸಂಘ ಸಂಸ್ಥೆ ಈ ನಮ್ಮದು ಕಲ ಕವಿಗಳ ಸಂಘವನ್ನು ಸ್ಥಾಪನೆ ಮಾಡಬೇಕು, ಅದನ್ನು ಉನ್ನತ ಮಟ್ಟ.
ಹ್ಞೂ ಹ್ಞೂ ಹೌದು, ನೀವು ಕವಿಗಳು ಹೌದು, ಕವಿ ಒಬ್ಬ.
ಅವನ ಕವಿಗಳು ಆಗಿಲ್ಲ, ಈಗ ಕಲಾವಿದನಾಗಿ ಇದ್ದೇನೆ.
ಹ್ಞೂ ಹಾಂ ಹಾಂ ಸರಿ ಸರಿ.
ಕವಿ ಆ ಬರೆದ ನಾನು ಬರೀಬೇಕಾದ್ರೆ ಅದರ ನಂತರ ಕವಿ ಆಗ್ತೇನೆ.
ಹಾಂ ಹಾಂ ಸರಿ ಸರಿ ಸರಿ.
ಹೌದು ಹೌದು.
ಹಾಂ
ಹಾಗಾಗಿ ನನಗೆ ಇಷ್ಟ ಇದೆ, ಆಗಬೇಕು, ಕವಿ ಆಗಬೇಕು, ಮತ್ತೇನೋ ಚುಟುಕು ಅಥವಾ ಅಂತ ಏನೋ ಬರೀಬೇಕು ಅಂತ ಆಸೆ ಇದೆ.
ಹ್ಞೂ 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 ಈಗ ನೀವು ಅದ್ರ ಬಗ್ಗೆ ಒಂದು ಸಂಘ ಸಂಸ್ಥೆ ಮಾಡ್ಕೊತಿದ್ದೀರಾ ಹೇಗೆ?
ಅದು ಒತ್ತಡದಿಂದ ಆಗ್ತಾ ಇಲ್ಲ. ಹೌದು, ಸಂಘ ಸಂಸ್ಥೆಗಳು ಮಾಡಿದ್ದೇನೆ ಈಗ. ಅದೇ ನಾನು ನಮ್ಮ ಉತ್ತರ ಕನ್ನಡದಲ್ಲಿ ನಮ್ಮ ಈಗ ಕವಿಗಳ ಸಂಘ ಅಂತ ನಾನೇ ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಅದರ ಒಂದು ಟೋಟಲ್ ಒಂದು ಐವತ್ತು ನಾಲ್ಕು ಜನ ಇದ್ದಾರೆ ಕವಿಗಳು, ಸಂಘ ಕವಿಗಳಾಗಿದೆ ಈಗ, ರಿಜಿಸ್ಟ್ರೇಷನು ಆಗಿದೆ ಅಲ್ಲ, ಅದರಲ್ಲೇ ನಾನು ಹೋರಾಡ್ತಾ ಇದ್ದೇನೆ ಈಗ.
ಓಕೆ. ಹಾಂ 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 ಸರ್, ನಿಮ್ಮ ಸಂಘವನ್ನು ಮಾಡ್ಕೊಂಡಿದ್ದೀರಾ? ಹಾಂ ಹಾಂ ಹ್ಞೂ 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 ನಾಟಕ ರಂಗದಲ್ಲಿ ಇಷ್ಟೊಂದು ವರ್ಷಗಳ ಕಾಲ ಇದ್ದೀರಾ, ನಿಮಗೆ ಹಲವಾರು ಸಂಘ ಸಂಸ್ಥೆಗಳು ನಿಮ್ಮನ್ನು ಗುರುತಿಸಿರ್ತವೆ. ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅಂತ ಕೆಲವೊಂದಿಷ್ಟು ವೀಕ್ಷಕರು ಹೇಳ್ಬೋದಾ?
ಸರ್, ನನಗೆ ಈಗ ಪ್ರಥಮ ಬಾರಿಗೆ ನಮ್ಮ ನೀಲಾಸಂ ಅವರಿಂದ ಪ್ರಶಸ್ತಿ ಬಂದಿದೆ. ಹಾಗೆ ಮಂಡ್ಯಕ್ಕೆ ಹೋಗಿದ್ದೆ, ಅವರು ನಾಟಕಕಾರರಿಂದ ನನಗೆ ಕರೆದು ಪ್ರಶಸ್ತಿ ಕೊಟ್ಟಿದ್ದಾರೆ. ಕರೆ ಕರಾವಳಿ ಉತ್ಸವ ಅಂಕೋಲ ನಡೀತದೆ, ಅಲ್ಲಿ ನಮ್ಮ ಅವರು ಅಲ್ಲೂ ಪ್ರಶಸ್ತಿ ಕೊಟ್ಟರು. ಹಾಗೆ ನಮಗೆ ಇಲ್ಲಿ ಮತ್ತೆ ಬಿಜಾಪುರ ಹೋಗಿದ್ದೆ, ಕೊಡ್ಲಿಗೆ, ಅಲ್ಲೂ ಸರ್ ಕೊಟ್ಟರು.
ಹ್ಞೂ ಹ್ಞೂ
ಆಮೇಲೆ ನಾಟಕದ ಕಡೆ ನಮ್ಮ ಇಲ್ಲಿ ಸಂಘ ಸಂಸ್ಥೆ ಹೋದ ಅಲ್ಲೂ ಪ್ರಶಸ್ತಿ ಬಂದಿದೆ. ನಮ್ಮ ಟೀಚರ್ದಲ್ಲಿ ನನಗೆ ರಿಟೈರ್ಮೆಂಟ್ ಆಗುವಾಗ ಪ್ರಶಸ್ತಿಗಳು ಅಂದರೆ ಹಲವಾರು ಪ್ರಶಸ್ತಿಗಳು ಬಂದಿವೆ, ಅದು ಸರ್ಟಿಫಿಕೇಟ್ ಇದೆ.
ಹಾಂ ಹಾಂ
ಮತ್ತು ನಮ್ದು ಇವ್ರದ್ದು ನಮ್ಮ ಇವರಿದ್ದಾರಲ್ಲ ಗದಗ ಸ್ವಾಮೀಜಿಯವರು, ಅವರು ಖುದ್ದ ನನಗೆ ಪ್ರಶಸ್ತಿ ನೀಲಸಂಬಂಧದ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಹಾಗಾಗಿ ನನಗೆ ಹಲವಾರು ಹಲವಾರು ಪ್ರಶಸ್ತಿ, ಒಂದು ಇಪ್ಪತ್ತೈದು ಮೇಲಕ್ಕಂತೂ ಹೆಚ್ಚು ಪ್ರಶಸ್ತಿಗಳು ಬಂದಿದೆ.
ಪ್ರಶಸ್ತಿಗಳು ಬಂದಿದೆ. ಹಾಂ, ಮುಂದೆ ನೀವು ಏನೆಲ್ಲ ಗುರಿ ಇಟ್ಕೊಂಡಿದ್ದೆ, ಮುಂದೆ ಏನೇನೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ನನ್ನ ನನ್ನ ಗುರಿ ಸರ್, ಮುಂದೆ ನಾನು ರಿಟೈರ್ಡ್ ಆದ ರಿಟೈರ್ಡ್ ಆದ್ನಲ್ಲ, ನಿವೃತ್ತಿ ಆಗಿದ್ದೇನೆ. ಅದು ನನಗೆ ಸಂಘ ಸಂಸ್ಥೆಯನ್ನು ಈ ಕವಿಗಳ ಸಂಘವನ್ನು ಮಾಡಬೇಕು ಮತ್ತು ಕಲಾವಿದರ ಸಂಘವನ್ನು ಮಾಡಬೇಕು, ಕಲಾವಿದರಿಗೂ ಸಿಗಬೇಕು, ಮತ್ತು ಈ ಪರದೆ ಬರ್ತಾರೆ ಬೀಳ್ತಾರಲ್ಲ ಪಾಪ ಅವ್ ಅವರಿಗೂ ಸಿಗಬೇಕು, ಹಾರ್ಮೋನಿಯಂ ಮಾಸ್ಟ್ರಿಗೂ ಸಿಗಬೇಕು ಎಲ್ಲ, ಮತ್ತು ಕವಿ ಕವಿ ಆಗಬೇಕು ಒಂದು ಅದು ಆಸೆ ಇದೆ. ನಮಗೊಬ್ಬರಿಗೆ ಕವಿಗಳು ಒಬ್ಬರಿಗೆ ಅಲ್ಲ, ಎಲ್ಲೋ ನಮ್ಮ ನಾಟಕ ರಂಗದಲ್ಲಿ ಯಾರು ಬರ್ತಾರಲ್ಲ ಅಷ್ಟೂ ಜನಕ್ಕೂ ಅವ್ರ ಸವಲತ್ತುಗಳು ಏನು ನಾವು ಕೊಡ್ತೇವೋ ಆ ಸವಲತ್ತು ಅವ್ರಿಗೆ ಸಿಗಬೇಕಂತ ನನ್ನ ಆಸೆ ಇದೆ.
ಎಲ್ಲರಿಗೂ ಅವಕಾಶಗಳು ಸಿಗಬೇಕು. ಹ್ಞೂ ಹಾಂ, ಒಂದು ಅವಕಾಶಗಳು ಸಿಗ ಹ್ಞೂ ಹ್ಞೂ ಹ್ಞೂ
ನನಗೊಬ್ಬನಿಗೆ ಬೇಡ ಅಂತ ಸಿಗೋದು ಬೇಡ, ಅವರು ನಮ್ಮ ಒಕ್ಕಟ್ಟಿದ್ರೆ ಮಾತ್ರ ಅದು ನಮ್ಮದು ನಾಟಕ ಮಾಡೋಕ್ಕಾಗ್ತದೆ. ನಾವು ಕವಿ ಬರೆದ್ರೆ ಒಬ್ಬರೇ ಆಗೋದಿಲ್ಲ, ಹಾರ್ಮೋನಿಯಂ ಬೇಕು, ಪರ್ದಿ ಇಳಿಯೋರು ಬೇಕು, ಎಲ್ಲ ಬಂದರೂ ಕಲಾವಿದರು ಬೇಕು, ಲೇಡೀಸ್ ಅದರಲ್ಲಿ ಸ್ತ್ರೀಯರು ಬೇಕು ಮೇನು.
ಹೌದು ಹೌದು.
ಸ್ತ್ರೀಯರಿಲ್ಲದೆ ಈಗ ಯಾರು ಮಾಡಲ್ಲ. ಅವೆಲ್ಲ ಕೂಡಿ ಬೆಳೆದ್ರೆ ಮಾತ್ರ ಹಾಗಾಗಿ ಅವರೆಲ್ಲ ಇದು ಕೂಡಿ ಇದ್ರೆ ಮಾತ್ರ ನಾವು ಒಂದು ನಾಟಕವನ್ನು ಮನ ಮನೋರಂಜಿಸಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ಸಾಧ್ಯವಿಲ್ಲ.
ಹೌದು ಹೌದು. ಈಗ ಒಂದು ಧಾರಾವಾಹಿ ಇರ್ಬೋದು, ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಅವುಗಳಿಗೆ ಅವಕಾಶಗಳು ಜಾಸ್ತಿ ಇರೋದ್ರಿಂದ ಎಲ್ಲರೂ ಜಾಸ್ತಿ ಅದರ ಕಡೆಗೆ ಒಲವು ಜಾಸ್ತಿ. ಈಗ ನಾಟಕ ರಂಗಕ್ಕೆ ಸ್ವಲ್ಪ ಬರೋ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ನೀವು ಹಲವಾರು ವರ್ಷಗಳ ಕಾಲ ನಾಟಕದ ರಂಗದಲ್ಲಿ ಇದ್ದೀರಾ. ನೀವು ಏನು ಈಗಿನ ಯುವಕರಿಗೆ ಏನು ಅದ್ರ ಬಗ್ಗೆ ಏನೋ ಒಂದು ಮೆಸೇಜ್ ಕೊಡ್ಬೋದಾ?
ಸರಿ, ಹಿಂದಿನ ನಾಟಕಕ್ಕೂ ಈಗಿನ ನಾಟಕಕ್ಕೂ ಭಾಳ ಡಿಫರೆನ್ಸ್ ಇದೆ.
ಹ್ಞೂ ಹ್ಞೂ
ಈಗಿನ ನಾಟಕ ಏನಾಗಿದೆ, ಒಂದು ಈಗ ಧಾರಾವಾಹಿ ಇವರ ಮೂಲಕ ನಾಟಕ ನಶಿಸಿ ಹೋಗ್ತಾ ಇದೆ, ಈಗ ಮೇನ ನಶಿಸ್ತಾ ಹೋಗ್ತಾ ಇದೆ.
ಹೌದು. ಹ್ಞೂ
ಅದ್ರಲ್ಲಿ ಈಗ ಯಾರು ನೋಡೋದಿಲ್ಲ, ಎಲ್ಲ ಧಾರಾವಾಹಿ ಹೋಗಿ ಕುಳಿತುಕೊಳ್ತಾರೆ.
ಹ್ಞೂ ಕಡಿಮೆ ಆಗ್ತದೆ.
ನಾಟಕ ಭಾಳ ಕಡಿಮೆ ಆಗಿದೆ. ಅದೇ ಈಗ ನಮ್ಮ ಯುವಕರು ಈಗ ಮಾಡ್ಕೋ ನಾಟಕದ ಬಗ್ಗೆ ಅದರ ಬಗ್ಗೆ ನಾವು ಇದು ಮ ಹೆಚ್ಚು ಆಸಕ್ತಿ ಕೊಡ್ಬೇಕು. ಯಾಕಂದರೆ ನಾಟಕದಿಂದ ಜ್ಞಾನೋದಯ ಆಗ್ತದೆ ಜನಕ್ಕೆ.
ಹ್ಞೂ ಅದೇ. ಹೌದು.
ಅಂದರೆ ಏನಾಗ್ತಾನೆ ವಿಲನು, ಅವ ಯಾಕೆ ಬರ್ತಾನೆ, ಕೆಟ್ಟದ್ದು ನಾವು ಬಿಟ್ಬಿಡ್ಬೇಕು, ಒಳ್ಳೇದು ತಗೊಳ್ಬೇಕು.
ಹ್ಞೂ ಹ್ಞೂ
ಹೀರೋ ಅವ ಏನು ಮಾಡ್ತಾನೆ, ಅಥವಾ ಯಾವುದೊಂದು ಭಿಕ್ಷೆ ಬಿಡು ಪಾತ್ರ ಆಗಲೇ ಅದೆಲ್ಲ ಅವನು ಹೀರೋ ತೋರಿಸ್ತದೆ, ಅಲ್ಲ ಅಲ್ಲೂ ನಾವು ಈಗ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಕುಡುಕ ಕುಡುಕನ ಒಂದು ಪಾತ್ರದಲ್ಲಿ ಕುಡುಕನ ಪಾತ್ರ ಮಾಡ್ತಾರೆ. ಕುಡುಕರವರು ಅವರಿಗೆಲ್ಲ ತಾವು ಕುಡಿಬಾರ್ದು ಅಂತ ಚಟಗಳು ಬಿಡುವವರು ಇದ್ದಾರೆ.
ಹ್ಞೂ
ಅದು ಮುಂದುವರ್ಸಿ ಹೋಗ್ಬಿಡು, ಅದಕ್ಕೆ ನಾವು ಇರಲಿಲ್ಲ. ಅವ್ನು ಯಾಕೆ ನಮಗೆ ಮುಂದೆ ಇಂಥ ಕೆಲಸ ಮಾಡಬಾರ್ದು, ಒಳ್ಳೇದಾಗ್ತದೆ ನಾಟಕ ತೋರಿಸ್ತದೆ. ಸಿನಿಮಾ ಆಗಾಗೋದಿಲ್ಲ ನಮ್ಮದು ಪ್ರತ್ಯಕ್ಷ ಪ್ರತ್ಯಕ್ಷ ನಾವು ನಾಟಕ ಮುಂದೆ ನೋಡ್ತೇವೆ, ಸಿನಿಮಾ ನಮ್ಮದು ಆ ಪರದಿ ಮೇಲೆ ಬಿದ್ದಿರ್ತದಲ್ಲ.
ಹ್ಞೂ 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 ಹೌದು.
ಹಾಗಾಗಿ ನಾಟಕದಿಂದ ಈಗ ನಶಿಸಿ ಹೋಗ್ಲಿಕ್ಕೆ ಕಾರಣ ಈಗ ನಮ್ಮದು ನಾಟಕಗಳು ಸರಿ ಇಲ್ಲ, ಒಬ್ಬರು ಮಾತು ಪಾತ್ರಧಾರಿಗಳು ಸರಿ ಇಲ್ಲ. ಮಾಡ್ಕೋಬೇಕಾದ್ರೆ ನಾವೇನು ನಾವೊಂದು ಒಗ್ಗಟ್ಟು ಮಾಡ್ಕೋಬೇಕು. ಒಂದು ಕಲಾವಿದರನ್ನು ಕೂಡಿಸಬೇಕಾದ್ರೆ ಒಂದು ಮಂಡಳಿಗೆ ಇಂಥ ಐದು ಕಲಾವಿದರನ್ನ ಹಾಕಬೇಕು, ಇಂಥವ್ರು ಪಾತ್ರ ಮಾಡೋಕ್ಕಾಗ್ತದೆ ಅಂದ್ರೆ ಅವನು ನಾವು ಮನವರಿಕೆ ಮಾಡಿಕೊಡ್ಬೇಕು.
ಹ್ಞೂ
ಯಾರಿಗಾರು ಒಂದು ಪಾತ್ರ ಕೊಡೋದಲ್ಲ. ಉದಾಹರಣೆ ಯಾವುದೋ ಒಂದು ನಾಟಕ ಮಾಡ್ಬೇಕಾದ್ರೆ ಹೀರೋ ಮಾಡೋಕೆ ಅವ್ನಿಗೆ ಯೋಗ್ಯತೆ ಇದೆ ಅಂತ ಹೀರೋ ಕೊಡಬೇಕು.
ಹ್ಞೂ ಹ್ಞೂ
ವಿಲನ್ ಮಾಡ್ತಾ ಇದ್ದಾನೆ, ವಿಲನ್ ಕೊಡಬೇಕು. ಕಾಮಿಡಿ ಮಾಡ್ತಾ ಇದ್ದಾನೆ, ಕಾಮಿಡಿ ಮಾಡಬೇಕು. ಆವಾಗ ಏನಾಗ್ತದೆ ನಾಟಕ ಸಕ್ಸಸ್. ಲೇಡೀಸ್ ಅವರು ಹಾಗೆ ನಾವು ಯಾರೋ ತಂದು ಹಾಕಬಾರ್ದು.
ಹ್ಞೂ
ಆಯ್ದ ಕಲಾ ಲೇಡೀಸ್ ಯಾರು ಚೆನ್ನಾಗಿ ಮಾಡ್ತಾರೆ ಅಂಥವ್ರು ಹಾಕಿದ್ರೆ ಎಲ್ಲ ನಮ್ಮ ಕಲಾ ಇಲ್ಲಿ ಏನಾಗ್ತದೆ, ಫೇಮ್ ಫೇಮಸ್ ಆಗಿಬಿಡ್ತದೆ ಅಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಅಂದ್ರೆ ಮಾತ್ರ ನಾಟಕ ಒಂದು ಸಕ್ಸಸ್ ಫುಲ್ ಆಗಲಿಕ್ಕೆ ಕಾರಣ.
ಒಂದು ಸಕ್ಸಸ್ ಆಗ್ಲಿಕ್ಕೆ ಕಾರಣ ಕಾರಣ ಹಾಂ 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 ಹ್ಞೂ
ಅದು ನಾನು ನಾ ಮಾಡ್ತಾ ಇದ್ದೇನೆ. ನನ್ನಿದು ಐದನೇ ವರ್ಷ ನಮ್ಮ ನಾಟಕ ಉತ್ತರ ಕನ್ನಡದಲ್ಲಿ ಕನಿಷ್ಠ ಎರಡು ಸಾವಿರ ಜನ ನೋಡ್ತಾರೆ.
ಓಕೆ. ಹಾಂ
ನಾ ಅದು ನಮ್ಮ ಕಡೆ ಎಲ್ಲ ಮೂರು ಗಂಟೆಗೆ ಎರಡು ಗಂಟೆ ಹೋದ್ರೆ ನಮ್ಮ ನಾಲ್ಕು ಗಂಟೆ ನೋಟ್ ನೋಡಿಕೊಂಡು ಎರಡು ಸಾವಿರ ಜನ ನಾವು ಕುರ್ಚಿ ಹಾಕ್ತಾನಲ್ಲ, ನಮ್ಮ ನಾಟಕ ಕಾಯ್ತಾ ಇರ್ತಾರೆ.
ಹಾಂ ಹಾಂ ಫುಲ್ ಆಗ್ತಿರ್ತಾರೆ.
ಹೌದು, ಕಾಯ್ತಾ ಇರ್ತಾರೆ.
ಹ್ಞೂ
ಸರ್ ನಿಮ್ಮ ನಾಟಕ ನಾನು ಒಂದು ವರ್ಷ ಬಿಟ್ಟು ನಿಮ್ಮ ನಾಟಕ ಯಾವಾಗ, ನಿಮ್ಮ ನಾಟಕ ಯಾವಾಗ, ಎಲ್ಲ ಜಿಲ್ಲೆಲೂ ಹೌದು, ತಾಲೂಕುಗಳು ಹೌದು, ಎಲ್ಲ ಕಡೆಯೂ ಬರ್ತಾರೆ.
ಹ್ಞೂ ಹಾಂ ಎಲ್ಲ ಕಡೆಗೂ ಪ್ರಸಾರಗಳು ಪ್ರಸ ಹಾಂ ಹ್ಞೂ
ಹಾಗೆ ನಮ್ಮ ನಾಟಕವನ್ನು ಸಕ್ಸಸ್ ಮಾಡಿದ್ದೇವೆ. ನಾವು ಹೊರ ಜಿಲ್ಲೆಯಿಂದ ಉತ್ತರ ಕರ್ನಾಟಕದಿಂದ ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ ಓಕೆ.
ನಮ್ಮ ರೇವಣ್ ಸರ್ ಬಂದಿದ್ದರು, ಒಳ್ಳೊಳ್ಳೆ ಕಲಾವಿದರು, ಸಂಗಮೇಶ್ ಬಂದಿದ್ದರು.
ಹಾಂ ಹ್ಞೂ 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 ಹ್ಞೂ
ನಮ್ಮ ಲೇಡೀಸ್ ಅವರು ಹಾಗೆ ನಾನು ಕನಕಲಕ್ಷ್ಮಿ ಹಾಕಿದ್ದೆ, ಸುಬ್ಬಲಕ್ಷ್ಮಿ ಹಾಕಿದ್ದೆ, ಮತ್ತು ಇವರು ಅನಿತ್ ಅವರು, ಒಳ್ಳೊಳ್ಳೆ ಕಲಾವಿದರೆಲ್ಲ ಬಂದಿದ್ರು ನಮ್ಮಲ್ಲಿ.
ಹ್ಞೂ ಹ್ಞೂ ಕಲಾವಿದರು. ಹ್ಞೂ ಎಷ್ಟು ವರ್ಷಗಳ ಕಾಲ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ.
ಹೌದು, ನಾನು ಚೆನ್ನಾಗಿ ಮಾಡ್ತೇನೆ. ಇನ್ನು ಮುಂದೆ ಅದನ್ನು ರೂಢಿಸ್ಕೋಗು. ನನ್ನ ನನ್ನ ಜೀವನ ಇರುಮುಟ್ಟ ನಾಟಕ ರಂಗದಲ್ಲಿ ನಾನು ಇರಬೇಕು, ನಾಟಕ ರಂಗದಲ್ಲಿ ಜೀವವನ್ನು ಅರ್ಪಣೆ ಮಾಡಬೇಕು ಅಂತ ನನ್ನ ಆಸೆ ಇದೆ.
ಹಾಂ ಹಾಂ ಇರ್ಬೇಕು ಅನ್ನೋದು. ಹಾಂ ಹಾಂ
ನನಗೆ ನಾಟಕವೇ ನನ್ನ ಉಸಿರು ಯಾವಾಗಲೂ. ನಾನು ಕಲಾವಿದನಾಗಿದ್ದರೂ ಶಿಕ್ಷಕನಾಗಿದ್ದರೂ ಸಹ ನಾಟಕ ನನ್ನ ಒಂದು ಹುಟ್ಟು ಗುಣ.
ಹಾಂ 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 ಹಾಂ
ಅಂದರೆ ನಾನು ತೊಂಬತ್ತಾರರಿಂದ ಬೆಳೆಸ್ಕೊಂಬಂದವ.
ಹಾಂ
ಸಂಘ ಸಂಸ್ಥೆಗಳನ್ನು ಕಟ್ಟಿ ನಾನು ಅದನ್ನು ಅನುಭವಿಸಿ ನಾಟಕ ರಂಗವೇ ನನ್ನ ಉಸಿರನ್ನು.
ಹಾಂ ಹಾಂ
ನಾನು ಕಲಾವಿದರನ್ನು ನಾನು ಮಾನ್ಯತೆ ಕೊಡ್ತೇನೆ.
ಹ್ಞೂ ಹ್ಞೂ
ಕಲಾ ಯಾರೇ ಕಲಾವಿದರಾಗಲಿ ಅವ್ರಿಗೆ ನಾನು ಶ್ರೇಷ್ಠತೆ ಕೊಡ್ತೇನೆ. ಯಾರೇ ಅವ್ರು ನಾನು ವೈಯಕ್ತಿಕ ಕೇಳಲ್ಲ, ಕಲಾವಿದರಿಗೆ ನನಗೆ ಯಾವಾಗೂ ಮಾನ್ಯತೆ ಇದೆ. ಅದು ಅದೇ ನನ್ನ ಹುಟ್ಟು ಗುಣ ಅದು.
ಹ್ಞೂ ಹ್ಞೂ ಹ್ಞೂ
ನಾನು ಯಾರಿಗೂ ಮತ್ತು ನಾಟಕ ಮಾಡೋರಿಗೆ ಹೇಳ್ತೇನೆ, ಒಳ್ಳೆ ನೀವು ಸಂದೇಶ ಕೊಟ್ಟು ನಾಟಕ ಮಾಡಿ, ನಾಟಕ ಚಾಯ್ಸ್ ಮಾಡಿ. ಹಲವಾರು ನಾಟಕಗಳಿದೆ, ಏನೋ ಯಾವಾದರೂ ಒಂದು ನಾಟಕ ಮಾಡೋದಲ್ಲ, ಅದು ನನ್ನ ಆಸೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತಾ ಇರ್ತೇನೆ, ಹೋದವರಿಗೂ ಹಾಗೆ ಹೇಳ್ತೇನೆ ನಾನು.
ಇಷ್ಟೊತ್ತು ನಿಮ್ಮ ಶಿಕ್ಷಕನ ಆಗಿ ಇರ್ಬೋದು ಅಥವಾ ನೀವು ಒಂದು ನಾಟಕ ರಂಗನ ಹೇಗೆ ಕಟ್ಟಿ ಬೆಳೆಸಿರಿ ಅನ್ನೋ ತಿಳಿಸ್ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ನಿಮಗೆ ಧನ್ಯವಾದ ತಿಳಿಸ್ತೀನಿ. ನಮಸ್ಕಾರಗಳು.
ಧನ್ಯವಾದ ಸರ್. ನಾನು ನಿಮ್ಮ ಮಲೆನಾಡು ವಿಡಿಯೋಕ್ಕೆ ನಾನು ಧನ್ಯವಾದವನ್ನು ತಿಳಿಸಿ ಇಲ್ಲಿಯವರೆಗೆ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಲ್ಲ ನಿಮಗೂ ಹಾಗೂ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.